ಕೇಳಿದ್ದೀನಿ. ಇಲ್ಲಿ ಹೈಮಾಸ್ಗಳು ಸ್ಯಾಂಕ್ಷನ್ ಆಗಿದಾವೆ ಕನವಳ್ಳಿಗೆ, ಇನ್ನೂವರೆಗೂ ಒಂದು ಹೈಮಾಸ್ ಹಾಕಿಲ್ಲ. ಇದ್ರ ಬಗ್ಗೆ ಒಂದು ಉತ್ತರ ಕೊಟ್ಬಿಡಿ ಮೇಸ್ಟ್ರು ಗಡಾದವರೇ. ಇದೇ ಮಾಹಿತಿ ಕೇಳಿದ್ರೆ ಅಷ್ಟು ಚಂದ ಮಾಹಿತಿ ಕೊಡ್ತಾರೆ ಗ್ರಾಮ ಪಂಚಾಯತಿ PDOಗಳು. ನಮ್ಮ ಸ್ಪೆಷಲಿ ಖಾದ್ರಿ ಸಾಹೇಬರು, ಗಡ್ಡದ ಖಾದ್ರಿ ಸಾಹೇಬರು ಎರಡೋ ದಿವಸದಾಗ ಮಾಹಿತಿ ತಂದಾರ. ಅವ್ರಿಗೆ ನಾ ಸಲ್ಯೂಟ್ ಮಾಡ್ಬೇಕು, ಅರ್ಥ ಆಗಲ್ಲ. ನಾನು ನಿಮ್ಮ ತಮ್ಮನ ಬಗ್ಗೆ ಕೇಳಿದ್ರೆ ನೀವ್ಯಾಕೆ ಮಧ್ಯೆ ಮಧ್ಯೆ ತುಣುಕ್ ತುಣುಕ್ ಬರ್ತೀರಿ, ನನ್ಗೆ ಅರ್ಥ ಆಗಲ್ಲ. ನಾಲ್ಕು ದಾಖಲಾತಿಗಳನ್ನ ಇಟ್ಕೊಂಡು ಅದು ಯಾವ ದಾಖಲಾತಿ ನಿನಗೆ ಓದಕ್ ಬರ್ಲಿಲ್ಲ ಅಂತ ಜನರಿಗಾರ ತೋರಿಸ, ಯಾವ ಜನ ಓದುತ್ತಾರೆ ಏನಿದೆ ಏನಿಲ್ಲ ಅಂತ. ಅದ್ರಾಗ ಇಂಥ ಭಾಳ ಅದಾವ ನಾ ಹೇಳಿರೋದು. ಮತ್ತೆ ನೀನ್ ದೊಡ್ಡ ದಾನಶೂರ ಅಲ್ಲ, ದಾನಶೂರ ನಮ್ಮ ವಂಶದಾಗೆ ಸಿಕ್ಕಾಪಟ್ಟೆ ದಾನ ಮಾಡಿದ್ದಾರೆ ಅಂತ. ನಿನ್ ಯೋಗ್ಯತೆಗೆ ನೀನಂತೂ ದಾನ ಮಾಡಲ್ಲ. ನಿಮ್ ತಂದೆಯವರು ಅವರು ಅದು ಸಮ. ನನ್ ಕೇಳ ಬಂದಿದ್ದು ಕನವಳ್ಳಿ ಜನ ಹೇಳಿರೋದು, ಅವ್ರ ತಂದೆ ಅವಾಗ ಅಂಜುಮನ್ ಸದಸ್ಯರಂತ ಇದ್ರಂತೆ. ಅವಾಗ ಅವ್ರ ತಂದೆಯವ್ರು ಕೊಟ್ಟಿ, ಅವ್ರ ತಾತ ಕೊಟ್ಟಿರೋ ದಾನ ಮಾಡಿರೋದು. ಈ ಪುಣ್ಯಾತ್ಮ ಇವ್ರ ತಮ್ಮನಿಂದ. ಸ್ನೇಹಿತರೆ ನಮಸ್ಕಾರ, ನಾನು MN Naik, Aam Aadmi party ಜಿಲ್ಲಾ ಮುಖಂಡ ಹಾಗೂ ರೈತ ಸಂಘ ಜಿಲ್ಲಾಧ್ಯಕ್ಷ ಹಾಗೂ ಸ್ಟೇಟ್ ಜನರಲ್ ಸೆಕ್ರೆಟರಿ. ನಾನು ಮೊನ್ನೆ ಕನವಳ್ಳಿಯಲ್ಲಿ ಅವ್ಯವಹಾರಗಳ ಬಗ್ಗೆ MM ಗಡಾದವ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದೆ. ಅವರು ಪಾಪ ಸರಿಯಾಗಿ ಅದನ್ನ ಓದಕ್ ಬರಲ್ಲ, ಅವ್ರಿಗೆ ಸರಿಯಾಗಿ ಅದನ್ನ ಅರ್ಥನ ಮಾಡ್ಕೊಂಡಿಲ್ಲ ಅವರು. ನಾನು ಹೇಳಿರೋದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮೌಲಾನಾ ಆಜಾದ್ ಮಾದರಿ ಶಾಲೆ ಅಂತ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ನಾನು ಮೌಲಾನಾ ಆಜಾದ್ ಬಿಲ್ಡಿಂಗ್ ಬಗ್ಗೆ ಹೇಳೇ ಇಲ್ಲ, ಅದ್ರ ಮಾಹಿತಿನೂ ತೆಗೆದಿಲ್ಲ ಇನ್ನು. ಅದು 3-3 4-4 ಸಲ ಕೆಲಸ ಆಗಿದೆ, ಅದು ತೆಗಿತೀನಿ. ನಾನು ಹೇಳಿರೋದು ಕಾಗಿನೆಲೆಯಲ್ಲಿ ಅದು ಸರಿಯಾಗಿ ಅವ್ರಿಗೆ ಪಾಪ ಇದು ಆಗ್ಲಿಲ್ಲ ಅಂದ್ರೆ ನಾನು ವಿಡಿಯೋದು ಫೋಟೋಸ್ ತೋರಿಸ್ತೀನಿ. ಬರ್ರಿಯಪ್ಪ ಮುಂದೆ ಬರ್ರಿ, ಸ್ವಲ್ಪ ಜೋರಾಗಿ ಝೂಮ್ ಮಾಡಿ ತೋರಿಸಿ, ಝೂಮ್ ಬೇಡ, ಹತ್ತಿರದಿಂದ ತೋರಿಸಿ. ಇದೇ ರೀತಿ ನಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಇವರೆಲ್ಲ ಅಧಿಕಾರಿಗಳ ಹೆಸರಿದೆ. ಆಯ್ತಾ, ಇವರೆಲ್ಲ ಅಧಿಕಾರಿಗಳ ಹೆಸರು ಹೇಳ್ತೇನೆ. ಇದು ನಾನು ಇಟ್ಕೊಂಡಿರೋ ಲ್ಯಾಂಡ್ 16 ಇದು. ನಾನು ಮಾಹಿತಿ ಹಕ್ಕಿನಾಗೆ ಮಾಹಿತಿ ತೆಗೆದಿದ್ದೀನಿ. ಇದು ಗ್ರಾಮ ಪಂಚಾಯತಿ PDO ಕೊಟ್ಟಿರೋ ಮಾಹಿತಿ ಇದು. ಇದರಲ್ಲಿ ಏನಿದೆ ಓದ್ಕೊಂಡು ಹೇಳ್ತೀನಿ. ಇದೆ ಮಾಹಿತಿ ಕೇಳಿದ್ರೆ ಅಷ್ಟು ಚಂದ ಮಾಹಿತಿ ಕೊಡ್ತಾರೆ ಗ್ರಾಮ ಪಂಚಾಯತಿ PDOಗಳು. ನಮ್ಮ ಸ್ಪೆಷಲಿ ಖಾದ್ರಿ ಸಾಹೇಬರು, ಗಡ್ಡದ ಖಾದ್ರಿ ಸಾಹೇಬರು ಎರಡೋ ದಿವಸದಾಗ ಮಾಹಿತಿ ತಂದಾರ. ಅವ್ರಿಗೆ ನಾ ಸಲ್ಯೂಟ್ ಮಾಡಬೇಕು. ಕೇಳಿದ್ರು ಮಾಹಿತಿ ಕೊಡಲ್ಲ, ನಿಮ್ಗೆ ಗೊತ್ತಿದೆ ಎಷ್ಟೆಷ್ಟು ತಿಂಗಳು ಅಡ್ಡಾಡಿಸ್ತಾರೆ ಅಧಿಕಾರಿಗಳು. ಎರಡೋ ದಿವಸದಾಗ ಮಾಹಿತಿ ತಂದಾರ ಯಜಮಾನ. ಮಾಹಿತಿ ತಂದು ನಾನು ಅದು ಇಲ್ಲ ಇದು ಇಲ್ಲ ಅಂತ ಹೇಳಿದ್ದಾರೆ. ನಾನು ಯಾವ್ದನ್ನ ಕೇಳಿದ್ದೀನಿ ನಾನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಫಸ್ಟ್ ಅವನು. ಇದು ನಾವು ಇದ್ರಾಗ ಏನ್ ಕೇಳಿದೇವೆ ಅಂದ್ರೆ, ಕಾಗಿನೆಲೆಯಲ್ಲಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಎಷ್ಟು ಲ್ಯಾಂಡ್ಗಳನ್ನ ಇಟ್ಟಿದ್ದೀವಿ ದುದ್ದು ಬಶೀರ್ ಪ್ಲಾಟ್ ಅವ್ರನ್ನ ಅಂತ ಕೇಳಿದೀವಿ. ಅದ್ರಾಗ ಇವ್ರು ಏನಂತಿದ್ದಾರೆ, ಪ್ಲಾಟ್ ನಂಬರ್ 16ರಲ್ಲಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಕಾಯ್ದಿರಿಸಿದ ಲ್ಯಾಂಡ್ನಲ್ಲಿ ನಾವು ಮೌಲಾನಾ ಆಜಾದ್ ಮಾದರಿ ಶಾಲೆಯನ್ನ ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈ ಶಾಲೆಯನ್ನು ನಿರ್ಮಿತಿ ಕೇಂದ್ರದವ್ರು ಕಟ್ಟಿದ್ದಾರೆ, ಆದ್ರೆ ಕಾಂಟ್ರಾಕ್ಟರ್ ಇವರೇ ಕಟ್ಟಿದ್ದಾರೆ. ಸೊ ಅದನ್ನ ನಾನು ಹೇಳಿದ್ದೆ. ಮೌಲಾನಾ ಆಜಾದ್ ಬಿಲ್ಡಿಂಗ್ ಬಗ್ಗೆ ಇನ್ನೂ ಹೇಳಿಲ್ಲ, ಅದರಲ್ಲಿ ಮೂರ್ ಮೂರು ಕೆಲಸ ಮಾಡಿದ್ದಾರೆ, ಅದು ಆಮೇಲೆ ಬರ್ತೀನಿ ನಾನು. ಮತ್ತೆ ಇನ್ನೊಂದು ಕೊಡಿ, ದಾಖಲಾತಿಗಳು ನನ್ನ ಹಂಗೆ ತೋರಿಸ್ಬೇಕು ಇವರು. ಅವ್ರ ಪಾಪ ಅವ್ರಿಗೆ ಓದಕ್ ಬರಲ್ಲ, ಜನರಿಗೆ ಓದಕ್ ಬರಲ್ಲ ಅಂತ ತಿಳ್ಕೊಂಡಾರ ಅವರು. ಕನವಳ್ಳಿಯಲ್ಲಿ ರೀಸೆಂಟ್ಲಿ ಬರೀ ಹತ್ರಕ್ಕೆ ತೋರಿಸಿದಾಗ ಸರ್, ಇದು ರೀಸೆಂಟ್ ಆಗಿರೋದು, ನೀವು ಓದ್ಬೋದು. ನಾನು ಮಾಹಿತಿ ಹಕ್ಕಿನಾಗೂ ಕೇಳಿದ್ದೀನಿ, ನಾನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತನಿಖೆ ಮಾಡೋಕ್ಕೂ ಹೇಳಿದ್ದೀನಿ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಟ್ರೈನಿಂಗ್ ಹಾಕಿದ್ದಾರೆ, ಅವ್ರು ಟ್ರೈನಿಂಗ್ ಇಂದ ಬಂದ ತಕ್ಷಣ ನಾನು ಇನ್ಕ್ವೈರಿ ಮಾಡಿಸ್ತೀನಿ ಅಂದಿದ್ದಾರೆ. ಸನ್ 2025-24ನೇ ಸಣ್ಣ ಈ ವರ್ಷದ್ದೇ ಕನವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಮಾರ್ಚ್ 20ರಿಂದ ಜುಲೈವರೆಗೂ, ಮಾರ್ಚ್ 20ರಿಂದ ಈ ಜುಲೈ ಬರೇ March April May sorry June July August 3 ತಿಂಗಳ ಒಳಗೆ ಇವ್ರು ಏನೇನ್ ಮಾಡಿದ್ದಾರೆ, March April May June July 4 ತಿಂಗಳ ಒಳಗೆ ಬಿಡುಗಡೆಯಾದ ಹೈಮಾಸ್ಗಳು ಸ್ಯಾಂಕ್ಷನ್ ಆಗಿದಾವೆ ಕನವಳ್ಳಿಗೆ. ಇನ್ನೂವರೆಗೂ ಒಂದು ಹೈಮಾಸ್ ಹಾಕಿಲ್ಲ. ಇದ್ರ ಬಗ್ಗೆ ಒಂದು ಉತ್ತರ ಕೊಟ್ಬಿಡಿ ಮಿಸ್ಟರ್ ಗಡಾದವ್ರೆ. ಮತ್ತೆ ನನಗೆ ನಿಮ್ ಬಗ್ಗೆ ಅರ್ಥ ಆಗಲ್ಲ, ನಾನು ನಿಮ್ಮ ತಮ್ಮನ ಬಗ್ಗೆ ಕೇಳಿದ್ರೆ ನೀವ್ಯಾಕೆ ಮಧ್ಯೆ ಮಧ್ಯೆ ತುಣುಕ್ ತುಣುಕ್ ಬರ್ತೀರಿ, ನನ್ಗೆ ಅರ್ಥ ಆಗಲ್ಲ. 4 ದಾಖಲಾತಿಗಳನ್ನ ಇಟ್ಕೊಂಡು ಅದು ಯಾವ ದಾಖಲಾತಿ ನಿನಗೆ ಓದಕ್ ಬರ್ಲಿಲ್ಲ ಅಂತ ಜನರಿಗಾರ ತೋರಿಸ, ಯಾವ ಜನ ಓದುತ್ತಾರೆ ಏನಿದೆ ಏನಿಲ್ಲ ಅಂತ. ಅದ್ರಾಗ ಇದು ಒಂದು ಮಾಹಿತಿ ಬಗ್ಗೆ ಹೇಳ್ಬಿಡು ನೀನು. ಇಂಥ ಬಹಳ ದಾನ ಹೇಳಿರೋದು. ಮತ್ತೆ ನೀನ್ ದೊಡ್ಡ ದಾನಶೂರ ಅಲ್ಲ, ದಾನಶೂರ ನಮ್ಮ ವಂಶದಾಗೆ ಸಿಕ್ಕಾಪಟ್ಟೆ ದಾನ ಮಾಡಿದ್ದಾರೆ ಅಂತ. ನಿನ್ ಯೋಗ್ಯತೆಗೆ ನೀನಂತೂ ದಾನ ಮಾಡಲ್ಲ. ನಿಮ್ ತಂದೆಯವರು ಅವರು ಅದು ಸಮ ನನ್ ಕೇಳ ಬಂದಿದ್ದು ಕನವಳ್ಳಿ ಜನ ಹೇಳಿರೋದು, ಅವ್ರ ತಂದೆ ಅವಾಗ ಅಂಜುಮನ್ ಸದಸ್ಯರಂತ ಇದ್ರಂತೆ. ಅವಾಗ ಅವ್ರ ತಂದೆಯವ್ರು ಕೊಟ್ಟಿ ಅವ್ರ ತಾತ ಕೊಟ್ಟಿರೋ ದಾನ ಮಾಡಿರೋದು. ಈ ಪುಣ್ಯಾತ್ಮ ಇವ್ರ ತಮ್ಮನಿಂದ ಲೆಟರ್ ಹತ್ರಕ್ಕೆ ಇದು ಓದಿ ನೀವು ಸ್ನೇಹಿತರೆ, ದಯವಿಟ್ಟು ನೀವು ಪೌಸ್ ಮಾಡಿ ಓದಿ ಇದನ್ನ. ಇದ್ರಾಗ ಏನಿದೆ ನಾನು ಹೇಳ್ತೇನೆ. ಇವರು ಇವ್ರ ತಮ್ಮನಿಂದ ಲೆಟರ್ ಹಾಕ್ಸಿದ್ದಾರೆ. ಖಲಂದರ್ ತಂದೆ ಮೊಹಮ್ಮದ್ ಸಾಬ್ ಗಡಾದ್ ಅಂತ ಅವ್ರ ತಮ್ಮ ಇವನು. ಮೀರಾ ಸಾಬ್ ತಂದೆ ಗಡಾದ್ ಇವರ ತಂದೆಯವರು. ಇವರು ಇದರಲ್ಲಿ ಏನಿದೆ ಅಂದ್ರೆ 34 ಗುಂಟೆ ನಾನು ಕಂಪ್ಲೀಟ್ ಓದಿ ಹೇಳ್ಬಿಡ್ತೀನಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಕನವಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 384 ಕ್ಷೇತ್ರ 34 ಗುಂಟೆ ನನ್ನದೇ, ನನ್ನ ದೊಡ್ಡಪ್ಪನ ತಮ್ಮನ ಕಡೆಯಿಂದ ಹಾಕ್ಸಿದ್ದಾನೆ. ದೊಡ್ಡಪ್ಪನಾದ ಶ್ರೀ ಮೀರಾ ಸಾಬ್ ತಂದೆ ಮರ್ದಾನ್ ಸಾಬ್ ಗಡಾದ್ ಇವರ ಹೆಸರಿನಲ್ಲಿ ದಾಖಲಾತಿ ಇರುವ ಆಸ್ತಿಯಲ್ಲಿ ನನ್ನ ದೊಡ್ಡಪ್ಪನಿಗೆ ಪಿತ್ರಾರ್ಜಿತ ಬಂದಿರುತ್ತೆ. ಆಮೇಲೆ ಇದರಲ್ಲಿ ಏನ್ ಹಾಕಿದ್ದಾರೆ ಕೊನೆಗೆ ಒಂದು ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಈ ಶಾಲೆ ಕಟ್ಟಬೇಕಾದ್ರೆ ಕನವಳ್ಳಿಯಲ್ಲಿ ಸರ್ಕಾರಿ ಹಿರಿ ಉರ್ದು ಪ್ರಾಥಮಿಕ ಶಾಲೆ ಅನಧಿಕೃತವಾಗಿ ಕಟ್ಟಿದ್ದೀರಿ, ನಮ್ಗೆ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ ನೀವು, ಈ ಕಟ್ಟಡವನ್ನು ತೆರವುಗೊಳಿಸಬೇಕು ಅಂತ ಹೇಳಿರೋ ಪುಣ್ಯಾತ್ಮ ಇವನು. ಸ್ವಲ್ಪ ಮುಂದೆ ಬರ್ಪ, ಹಂಗೆ ಇನ್ನೊಂದ್ಸಲ ತೋರ್ಸು. ಇದು ಸ್ವಲ್ಪ ದಯವಿಟ್ಟು ಪೌಸ್ ಮಾಡಿ ನೋಡಿ, ನೀವು ಓದಿ ನೀವು ಪ್ಲೀಸ್. ಈ ಪುಣ್ಯಾತ್ಮ ಇವ್ರ ತಾತ ತಂದೆ ಮಾಡಿರೋ ದಾನದ ಇದರಲ್ಲಿ ಬಿಲ್ಡಿಂಗ್ ಸರ್ಕಾರಿ ಉರ್ದು ಶಾಲೆಯನ್ನ ತೆರವುಗೊಳಿಸಿದ್ದಾರೆ ಅಂತ ಹೇಳೋ ಪುಣ್ಯಾತ್ಮ. ಇಂಥ ಪುಣ್ಯಾತ್ಮರಿಗೆ ರುದ್ರಪ್ಪ ಲಮಾಣಿಯವರೇ ನೀವು ಸಪೋರ್ಟ್ ಮಾಡ್ತೀರಿ.
ಜಮೀರ್ ಅಹಮದ್ ಅವರೇ, ನೀವು ಮೊನ್ನೆ ಇವತ್ತು ಬಂದಿದ್ರಿ, ಆ ಬ್ಯಾಡಗಿಗೆ ಬಂದಿದ್ರಿ, ನನ್ಗೆ ಗೊತ್ತಾಗಿಲ್ಲ, ನಾನು ಬ್ಯುಸಿ ಇದ್ದೆ. ನಾನು ಅವಾಗ ಏನಾರು ಇದ್ದಿದ್ರೆ ನಿಮ್ಮ ಜೊತೆಯಲ್ಲಿ 100% ಮೀಟ್ ಆಗ್ತಿದ್ದೆ. ಕಾಗಿನಲಿಯಲ್ಲಿ ಪ್ಲಸ್ ಕನವಳ್ಳಿಯಲ್ಲಿ ಪ್ಲಸ್ ಹಾವೇರಿ ಜಿಲ್ಲಾದ್ಯಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಸಿಕ್ಕಾಪಟ್ಟೆ ಅವ್ಯವಹಾರಗಳು ಆಗ್ತಾ ಇದ್ದಾವೆ. ಅದನ್ನು ಯಾರು ಕೇಳೋರು? ನೀವು ಕೇಳ್ತಿರೋ, ಯಾರು ಕೇಳ್ತಿರೋ? ಇಲ್ಲೇ 50 ಲಕ್ಷ ರೂಪಾಯಿ ಬಿಲ್ಡಿಂಗ್ ಈ ಜಾಗದಲ್ಲಿ ಇರಬೇಕಿತ್ತು. 50 ಲಕ್ಷ ರೂಪಾಯಿ ಬಿಲ್ಡಿಂಗ್ ಇಲ್ಲ. ಏನೋ ನೀವು ಮತ್ತು ಶಿವಾನಂದ್ ಪಾಟೀಲ್ರು ಅರ್ಧ ಅರ್ಧ ಹಂಚ್ಕೊಂಡಿರೋ ಏನು ಅಂತ ನಾ ಕೇಳ್ಬೇಕಾಗತ್ತೆ. ಯಾಕಂದ್ರೆ ಈಗ ನಾನು ಕೇಳಿದ್ರೆ ಈಗ ಒಂದೆರಡು ಇದನ್ನು ಸಿಕ್ಬಿಟ್ಟಾವ ನಿಮ್ಗೆ ಅಸ್ತ್ರ, ಒಂದೆರಡು ಏನೋ NGOs, ಒಂದು ನಿರ್ಮಿತಿ ಕೇಂದ್ರ, ಒಂದು ಲ್ಯಾಂಡ್ ಆರ್ಮಿ. ಆ ಲ್ಯಾಂಡ್ ಆರ್ಮಿಗೆ ಎಲ್ಲ ಕೆಲಸಗಳನ್ನ ಕೊಡ್ತೀರಿ. ಅವ್ರು ಈ ಅಂತ ಏನಂತೀರಿ, ಕಳಪೆ ಕೆಲಸ ಮಾಡೋ ಕಾಂಟ್ರಾಕ್ಟರ್ ಕೊಟ್ಟು ಬಿಡ್ತಾರೆ. ಅವರು ನಾವೇನಾರು ಮಾಹಿತಿ ಕೇಳಿದಾಗ ನಾವು ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾರೆ. ಲಾಸ್ಟ್ಗೆ ನೀವು ಅದನ್ನ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತೀರಿ. ಈಗ 50 ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು? 50 ಲಕ್ಷ ರೂಪಾಯಿ ಜವಾಬ್ದಾರಿ ಯಾರು ಕೊಡ್ತಾರೆ? ನನಗೆ 50 ಲಕ್ಷ ರೂಪಾಯಿ ಜವಾಬ್ದಾರಿ ಯಾರು ಕೊಡ್ತಾರೆ? ನೀವು ಕೊಡ್ತೀರೋ, ಯಾರು ಕೊಡ್ತೀರಿ? ಮತ್ತೆ MM ಗಡಾದವ್ರೆ, ನೀವೇನ್ ಹೇಳಿರಿ? ನಾನು MGNRG ಅಧ್ಯಕ್ಷ ನೀನೇ ಅಲ್ಲಪ್ಪ. ಅಧ್ಯಕ್ಷ ನೀನಿದ್ದಾಗ ಮತ್ತೆ MGNRG ಕೆಲಸ ಯಾರು ಮಾಡ್ತಾರೆ? ಜನರಿಗೇನು ಮುಟ್ಟಾಳ ಅಂತ ತಿಳ್ಕೊಂಡಿಯಾ? ಜನ ಗೊತ್ತಾಗತ್ತೆ ನೀವೇನ್ ಮಾಡಿರಿ ಏನಿಲ್ಲ ಅಂತ. 2023 ಇದರಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ಪ್ರಾಪರ್ ಗಡ್ಡದ ಖಾದ್ರಿ ಅಂತ ಇದೆ, ತೋರ್ಸಪ್ಪ. MM ಗಡಾದ್ ಅಂತ ಇದೆ. ಇವರು ಅಂಗವಿಕಲರ ಶೌಚಾಲಯ ಎರಡು ಕಡೆ, ಯಾವ ಶಾಲೆ ಅದಾವ ಎಲ್ಲಾ ಕಡೆ ಅಂಗವಿಕಲರ ಶೌಚಾಲಯ ಕಟ್ಟಿದ್ದಾರೆ. ಕಟ್ಟೇ ಇಲ್ಲ, ಅದು ಕಟ್ಟಿದ್ದಾರೆ ಏನೋ. ನೀವು ಅದನ್ನ ಧಾರಾಳವಾಗಿ ಕನ್ವಳ್ಳಿ ಜನ ಮತ್ತು ಇವ್ರು ಯಾರ್ಯಾರು ಹೇಳ್ತಾ ಇದಾರೆ ಅವ್ರಿಗೆ ಹೋಗಿ ಚೆಕ್ ಮಾಡಬಹುದು. ಈ ಕಾಂಟ್ರಾಕ್ಟರ್ ಹೋಗಿ ಚೆಕ್ ಮಾಡಬಹುದು. ನಂದು ಒಂದು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಮಾನ್ಯ ರುದ್ರಪ್ಪನವರಿಗೆ. ಮತ್ತೆ ಬಹಳಷ್ಟು ಜನ ರೈತ ಹೋರಾಟಗಾರರು ಅವ್ರು ಹೋಗಿ ಕೇಳ್ತಾರಂತೆ. ಪುಂಡಾಟಿಕೆ ಹೋರಾಟಗಾರರು ಬಹಳ ಜನ ಇದ್ದಾರೆ. ನಮ್ಮ ಸ್ಟ್ರಾಂಗ್ ಹೋರಾಟಗಾರರು ಬಿಟ್ಟು ಕೆಲವೊಬ್ರು ಹಾವೇರಿಯಲ್ಲಿ ಸ್ಟ್ರಾಂಗ್ ಹೋರಾಟಗಾರರಿದ್ದಾರೆ, ಮಲ್ಲಿಕಾರ್ಜುನ್ ಬಳ್ಳಾರಿ ಇದ್ದಾರೆ, ರಮಣ ಕೆಂಚಳಿರಿದ್ದಾರೆ, ಮತ್ತೆ ಮಾಲ್ತೇಶ್ ಪೂಜಾರ್ ಇದ್ದಾರೆ, ಒಳ್ಳೆ ಒಳ್ಳೆ ಹೋರಾಟಗಾರರಿದ್ದಾರೆ. ಇವ್ರು ಬಿಟ್ಟು ಕೆಲವು ಪುಂಡಾಟಿಕೆ ಹೋರಾಟಗಾರರಿದ್ದಾರೆ. ನಾನು ರೈತ ಹೋರಾಟಗಾರರಲ್ಲಿ ಒಂದೇ ಮಾತು ಕೇಳ್ತೀನಿ. ನಾವು ಗುರ್ಲಾಪುರದಲ್ಲಿ ನಮ್ಮ ಚೂನಪ್ಪ ಪೂಜಾರಿ ಅವರು ಎಲ್ಲರೂ ಕುಂತು ಒಂದು 6-7 ದಿವಸ ಆಯ್ತು. ಸರ್ಕಾರದವರು 3,500 ರೂಪಾಯಿ ನಾವು ಕಬ್ಬಿಗೆ ದರ ಕೇಳ್ತಾ ಇದೀವಿ ಪ್ರತಿ ಕ್ವಿಂಟಲ್ಗೆ. ಇವರು 3,200 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಹೋದವ್ರು ಇನ್ನೂರ ಹತ್ರಕ್ಕೆ ಬಂದಿಲ್ಲ. ನಾನು ಒಂದೇ ಮಾತು ಹೇಳ್ತೀನಿ. ಮೊನ್ನೆ ಚಾಮರಾಜನಗರ, I guess ಚಾಮರಾಜನಗರಲ್ಲಿ DK ಶಿವಕುಮಾರ್ಗೆ ರೈತರು ಧಿಕ್ಕಾರಕ್ಕೆ ಹೋಗಿದ್ರು. ಅಂದ್ರೆ ಫಸ್ಟ್ ಬೇಡಿಕೆ ಈಡೇರಿಸೋಣ ಅಂತ ಹೇಳಿದ್ರು, ಕೇಳಿದ್ದಕ್ಕೆ ಧಿಕ್ಕಾರ ಅಂದ್ರು. DK ಶಿವಕುಮಾರ್ಗೆ ಎಂತ ಅಹಂಕಾರ ಅಂದ್ರೆ, ಏನಂತಾರಂದ್ರೆ, ನೀವು ಧಿಕ್ಕಾರ ಕೂಗಬಹುದು ಹೊರತು ರೈತರು ಏನ್ ನಮ್ ಕಿತ್ಕೊಳಕ್ ಆಗಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಬಹಳ ಅರ್ಥ ಇದೆ. ನಮ್ಮ ರೈತ ಹೋರಾಟಗಾರ, ನಾನು ಕೈ ಮುಗಿದು ಕೇಳ್ಕೊಂತೀನಿ. ನನ್ನಲ್ಲಿ ಬಹಳ ಜನ ರೈತ ಹೋರಾಟಗಾರರು ನನ್ನ ಜೊತೆ ಬೇಜಾರಾಗ್ತಾರೆ. ಯಾಕಪ್ಪ ಅಂದ್ರೆ ಇವ್ರು ಏನ್ ತಿಳ್ಕೊಂಡ್ಬಿಟ್ಟಾರ ರೈತ ಹೋರಾಟಗಾರರು, ಬರೀ ಹೋರಾಟ, ನಾವು ಬೆಳೆ ವಿಮೆ ಬೆಳೆ ಹಾನಿ ಪರಿಹಾರ ಹೋರಾಟ ಮಾಡ್ಬಿಟ್ರೆ ಮುಗೀತು. ಕರ್ನಾಟಕದಲ್ಲಿ ಯಾವ್ದಾರು ಒಂದು ಶಕ್ತಿ ಐತಪ್ಪ, ಹೋರಾಟದ ಶಕ್ತಿ ಐತಪ್ಪ ಅಂದ್ರೆ ಅದು ರೈತ ಶಕ್ತಿ. ಈ ರೈತ ಶಕ್ತಿಯಿಂದನೇ ಏನಾರು ಒಂದು ಏನೋ ಚೇಂಜ್ ಆಗಕ್ಕೆ ಸಾಧ್ಯ.
ನೀವು ಬಂದ್ರಿ ಧಿಕ್ಕಾರ ಕೂಗಿ ಹೋಗಿದ್ರಿ, ಏನು ಪ್ರಯೋಜನ ಇಲ್ಲ. ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ದಾಖಲಾತಿ ತೆಗಿಸ್ಬೇಕು, ಕೇಸ್ಗಳು ಹಾಕ್ಸ್ಬೇಕು, ಮತ್ತೆ ಸಮಾಜದ ಕೆಲಸದ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕು. ನಾವು ಕೇಳಲಿಲ್ಲಪ್ಪ ಅಂದ್ರೆ ಸಮಾಜ ಹಾಳಾಗಿ ಹೋಗತ್ತೆ. ಅವ ನೋಡ್ರಿ ಕಾಂಟ್ರಾಕ್ಟರ್ ಅಂತ ಅವನು, ನಾವು ಮಾಹಿತಿ ಕೇಳಿ ಆರಾರು ವರ್ಷ ಆರಾರು ತಿಂಗಳ ಒಂದೊಂದು ವರ್ಷ ಆದ್ರೆ ಮಾಹಿತಿ ಸಿಗಲ್ಲ. ಎರಡೇ ದಿವಸದಾಗ ಮಾಹಿತಿ ತಂದಾನ, ನಾನು ಇದನ್ನ ಮಾಡಿಲ್ಲ, ನಾನು ಅದನ್ನ ಮಾಡಿಲ್ಲ ಅಂತ. ನಾನು ಕೇಳಿರೋದೇ ಬೇರೆ. ನಾನು ಮೌಲಾನಾ ಆಜಾದ್ ಬಿಲ್ಡಿಂಗ್ ಬಗ್ಗೆ ಇನ್ನೂ ಕೇಳೇ ಇಲ್ಲ. ಮೌಲಾನಾ ಆಜಾದ್ ಮಾದರಿ ಶಾಲೆ ಕಾಗಿನೆಲೆಯಲ್ಲಿ 6ನೇ ಪ್ಲಾಟ್ನ 16ನೇ ಪ್ಲಾಟ್ನಲ್ಲಿ ಕೆಲಸ ಆಗಬೇಕಿತ್ತು, ಅದು ಆಗಿಲ್ಲ. 50 ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು ಅಂತ ಕೇಳಿದೆ. ಮತ್ತೆ ಮಾರ್ಚ್ರಿಂದ ಜುಲೈವರೆಗೂ ಕನವಳ್ಳಿಯಲ್ಲಿ ಹೈಮಾಸ್ಗಳಾಗಬೇಕಿತ್ತು, ಅದು ಇನ್ನೂವರೆಗೂ ಆಗಿಲ್ಲ, ಎಲ್ಲಿ ಹೋಯ್ತು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಅಂಗವಿಕಲರ ಶೌಚಾಲಯಗಳಾಗಬೇಕು, ಕನ್ವಳ್ಳಿಯವ್ರನ್ನ ಕೇಳ್ತಾ ಇದ್ರು ನೋಡ್ರಿ, ಅದು ಆಗಿಲ್ಲ. ಇನ್ನು ಭಾಳ ಭಾಳಷ್ಟು ಅದಾವ್ರಿ ಮಾತಾಡೋದು, ತೋರಿಸ್ಬೇಕಂದ್ರೆ ಭಾಳ ಅದಾವ. ಈ ಪುಣ್ಯಾತ್ಮ ಅದು ವಿಡಿಯೋ ತೋರ್ಸಪ್ಪ, ಅದು ಈ ಪುಣ್ಯಾತ್ಮ ಅದು ಇದ್ರ ವಿಡಿಯೋ ತೋರ್ಸು. ಒಂದು ಕಾಂಟ್ರಾಕ್ಟರ್, ಇವರು ಒಂದು ಕಾಂಟ್ರಾಕ್ಟ್ರು ಪಾಪ ಇವ್ರಿಗೆ ಸ್ಕೂಲ್ಗೆ ಅಂತ ಬೆಂಚ್ ಕೊಟ್ಟಾಗ ಆ ಬೆಂಚ್ಗಳನ್ನ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಕೊಂಡ ಪುಣ್ಯಾತ್ಮ ಇವ. ಮತ್ತೆ ಹೇಳ್ತಾರೆ ಇವ್ರು ದಾನ ಶೂರ್ರಂತೆ. ಇವ್ರ ತಂದೆ ಕೊಟ್ಟಿರೋ ದಾನ ಮಾಡಿರೋ ಸ್ಕೂಲ್ ಲ್ಯಾಂಡಲ್ಲಿ ಜಾಗದಲ್ಲಿ ಸ್ಕೂಲ್ ಕಟ್ಟಿರೋದನ್ನ ತೆರವುಗೊಳಿಸಂತಾನೆ ಒಂದ್ ಕಡೆ. ಇನ್ನೊಂದು ಕಡೆ ಇದು ನೋಡ್ರಿ, ಇದು ಇವ ಎಷ್ಟು ದೊಡ್ಡ ಗುಂಡ ಅಂದ್ರೆ ಯಾರಿಗೆ ಹೇಳ್ದೆ ಕೇಳದೆ ಸ್ಕೂಲ್ ಬೆಂಚ್ಗಳನ್ನ ತಗೊಂಡು ಹೋಗಿ ತನ್ನ ಮನೆಯಲ್ಲಿ ಇಟ್ಕೊಂಡಾನೆ. ಇದ್ರ ಯಾರು ಪ್ರಶ್ನೆ ಮಾಡೋರು? ಇವೆಲ್ಲ ಪ್ರಶ್ನೆ ಮಾಡಿದ್ರೆ ಇವ ನಮ್ಮ ಮೇಲೆ ಹಲ್ಲೆ ಮಾಡ್ತಾನೆ, ನಮ್ಮ ಮೇಲೆ ಅಪವಾದ ಹೊರಸ್ತಾನೆ. ನಮ್ಮ ಹೋರಾಟಗಾರರು ಬಹಳಷ್ಟು ಜನ ಇದ್ದಾರೆ. ಓ, ಯಾರು ಹೋರಾಟಗಾರರು ಬೆಳಿಬಾರ್ದು, ಯಾರು ಯಾವನಾರು ಕಳ್ಳರು ಸುಳ್ರು ಹೆಂಗ್ ಬೇಕಾದಂಗೆ ದುಡ್ಡು ಮಾಡಿದವ್ರು ಇದಕ್ಕಿಂತ ಕಳ್ಳರೆ ಸುಳ್ರೆ ನಾಳೆ MLA ಆಗೋದು. ಯಾಕಂದ್ರೆ ನೀವು ಹೋರಾಟಗಾರ ಮನಸ್ಸು ಮಾಡಂಗಿಲ್ಲ. ಇನ್ನೊಬ್ಬ ಹೋರಾಟಗಾರ ಏನಾರು ಪ್ರಶ್ನೆ ಎತ್ತ ಅಂದ್ರೆ ಏನಂತ ಕೇಳೋ ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ ನಿಮ್ ಕಡೆ. ಏನ್ ತಪ್ಪು ಮಾಡ್ತಿದ್ಯೋ ಏನಂತ ದಾಖಲಾತಿಗಳು ತೋರಿಸಿದ್ರೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಅದಕ್ಕೆ ದಯವಿಟ್ಟು ದಯವಿಟ್ಟು ನಮ್ಮಲ್ಲಿ ನಮ್ಮ ಜನರಿಗೆ ಬಹಳಷ್ಟು ಜನಕ್ಕೆ ಹೇಳ್ತೇನೆ ನಾನು, ದಯವಿಟ್ಟು ಹೋರಾಟಗಾರರು ನೀವು ದಯವಿಟ್ಟು ರಾಜಕೀಯಕ್ಕೆ ಬರಬೇಕು, ಪ್ಲಸ್ ಪ್ರಶ್ನೆಗಳು ಮಾಡಬೇಕು. ಇದು ನಮ್ಮ ದುಡ್ಡು, ನಮ್ಮ ಟ್ಯಾಕ್ಸ್ ಹಣ. ರಾಜಾರೋಷವಾಗಿ ಕೊಳ್ಳೆ ಹೊಡಿತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಮೇಲೆ ಭಾಳ ಗೌರವ ಇತ್ತು ನನಗೆ, ನನ್ನ ಲಮಾಣಿ ಸರ್ ಅವ್ರ ಮೇಲೆ ಭಾಳ ಗೌರವ ಇತ್ತು, one of the best friend ಅನ್ನೋರು. ಇಂಥ ಕಳ್ಳರು ಸುಳ್ಳರು ಬೆಳೆಸ್ತಾರಂದ್ರೆ ನಾನು ಯಾವತ್ತೂ ಅವ್ರನ್ನ ಸಮರ್ಥಿಸ್ಕೊಳ್ಳಲ್ಲ. ಮತ್ತೆ ಇಷ್ಟೆಲ್ಲ ಇವ್ ಬಂದು ಡಾಕ್ಯುಮೆಂಟೇಶನ್ ತೋರ್ತಾನೆ. ಮತ್ತೆ ಕನ್ವಳ್ಳಿಯಲ್ಲಿ ಒಂದು ಡೆಪ್ಯೂಟಿ ಸ್ಪೀಕರ್ನ ಜನ ಅವ್ರ ಕಾರ್ ಮುತ್ತಿಗೆ ಹಾಕಿದ್ರು ನೋಡಿರ್ಬೇಕು, ಅದನ್ನ ನೀವು ನೋಡಿರ್ಬೇಕು. ನಾವು ವಿಡಿಯೋಸ್ ತೋರಿಸ್ಬೇಕಾ ತೋರ್ಸಪ್ಪ ನಿಮಗೆ. ಡೆಪ್ಯೂಟಿ ಸ್ಪೀಕರ್ ಕಾರ್ ಮುತ್ತಿಗೆ ಹಾಕಿರೋದು, ಒಂದೇ ಕಾಂಟ್ರಾಕ್ಟರ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನೀವು ಅನುದಾನ ತಂದಿದ್ರೆ ಆದ್ರೆ ಅನುದಾನ ಎಲ್ಲೂ ಹೋಯ್ತು ಅಂತ ಕೇಳ್ತಾ ಇದಾರಲ್ಲ ಜನ. ಮತ್ತೆ ಇದಕ್ಕೆ ಯಾರು ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಕೊಡೋದು? ನಾನಂತೂ ಕೇಳ್ತಾ ಇಲ್ಲ, ಇವ್ ಬಂದು ಹಿಂಗೆ ತೋರಿಸ್ಬಿಟ್ಟ ಹೋಗ್ಬಿಟ್ಟ. ಅದಕ್ಕಿಂತ ಭಾಳ ಅದಾವ. MGNRG ಅಂದ್ರೆ ಹೇಳೋದು ಬ್ಯಾಡ್ರಿ, ನಿಮ್ಗೆಲ್ಲ ಗೊತ್ತಿದೆ ಎಲ್ಲ ಕಡೆ ಏನೇನು ನಡೀತಾ ಇದಾವೆ. ಯಾವ್ದಾದ್ರು ಹೋರಾಟಗಾರರು ಇದು ಮಾಡಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡೋದು ಇವೆಲ್ಲ ಕಾಮನ್ ನಡ್ಸ್ಬಿಟ್ಟಿದೆ ಇವ್ರಿಗೆ. ಮತ್ತೆ FIR ಅಲ್ಲಿ ಏನಂತಾನೆ ಇವನು, FIR ಅಲ್ಲಿ ಏನಂತಾನೆ, ನಾನು ಇವನ್ ಮೇಲೆ ಹಲ್ಲೆ ಮಾಡಿದ್ದೀನಿ ಅಂತ. ಓಕೆ, ಒಪ್ಕೊಳ್ಳೋಣ. ಮೊನ್ನೆ ಒಂದು ವಿಡಿಯೋ ಮಾಡ್ಯಾನ ಇವನು. ಈ ವಿಡಿಯೋದಾಗೆ ಅವನೇ ನನ್ನ ಕಡೆ ಬಂದು ಇಲ್ಲ ನಮ್ಮ ತಮ್ಮನಿಗೆ ಯಾಕೆ ನಾ ಹಿಂಗೆ ಮಾಡ್ದೆ, ಒಂದ್ ಕಡೆ FIR ಅಲ್ಲಿ ಹೇಳ್ತಾನೆ ನಾನು ಇವನ್ ಕಡೆ ಹೋಗಿ ಹಲ್ಲೆ ಮಾಡಿದ್ದೀನಿ ಅಂತಾನೆ. ಮತ್ತೊಂದ್ ಕಡೆ ಏನಂತಾನೆ, ಇವನೇ ನನ್ನ ಕಡೆ ಬಂದು ಕೇಳಿದಾನ ಅಂತಾನೆ. ಫಸ್ಟ್ ನೀನು ಡಿಸೈಡ್ ಮಾಡೋ ಏನು ಹೇಳಕ್ಕೆ ಇಷ್ಟಪಡ್ತಿದ್ಯಾ ಅಂತ. ಅದು ವಿಡಿಯೋ ತೋರ್ಸು. ಈ ರುದ್ರಪ್ಪ ಲಮಾಣಿ ನೋಡಬೇಕು.
ಬ್ಲಾಕ್ ಮಾಡಿದ್ದಾರೆ ಎಲ್ಲರೂ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ನೋಡಿದ್ದಾರೆ. ಗಾಡಿ ಮುಂದೆ ಹೋಗಕ್ ಕೊಟ್ಟಿಲ್ಲ ಜನ, ರೆಸ್ಪಾನ್ಸ್ ಮಾಡ್ತಿಲ್ಲ. ಗಾಡಿ ಹಿಡೀರಿ, ಗಾಡಿ ಅಡ್ಡ ಹಾಕಿದ್ದಾರೆ ಜನ. ನೋಡ್ರಿ, ಈ ಎಲ್ಲ ವಿಡಿಯೋ ನೋಡಿರ್ಬೋದು. ನಾನು ವಿರೋಧ ಪಕ್ಷ ನಾಯಕರಲ್ಲಿ, ಖಾಸಾಗಿ ನಮ್ಮ ಬಿಜೆಪಿ ನಾಯಕರಲ್ಲಿ ಈ ಸಲ ಚಳಿಗಾಲ ಅಧಿವೇಶನದಲ್ಲಿ ಈ ಪ್ರಶ್ನೆ ಎತ್ತಬೇಕು ನೀವು. ವಿಧಾನಸೌಧ ಸ್ಪೀಕರ್, ವೈಸ್ ಸ್ಪೀಕರ್ ಇರ್ತಾರೆ, ಇವ್ರ ಕಾರಿಗೆ ಮುತ್ತಿಗೆ ಯಾಕೆ ಹಾಕಿದ್ರು ಕನವಳ್ಳಿ ಜನ ಅಂತ ಕೇಳ್ರಿ ದಯವಿಟ್ಟು. ಯಾಕಂದ್ರೆ ಇವ್ರು ಕಳ್ಳರು ಸುರುಳನ್ನ ಬೆಳೆಸ್ತಾ ಇದ್ದಾರೆ. ಇಂಥ ಕಳ್ಳರು ಸುರುಳನ್ನ ಬೆಳೆಸೋನ ನಿಲ್ಲಿಸ್ರಿ. ಕಾಗಿನಲೆಯಲ್ಲಿ ಮತ್ತೆ ಕನವಳ್ಳಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಅವ್ಯವಹಾರ ಆಗಿದೆ. ದಯವಿಟ್ಟು ಆ ಅನುದಾನ ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಮಾಡಿ. ನಾ ಬಿಜೆಪಿ ನಾಯಕರಲ್ಲಿ ಕೇಳ್ತೀನಿ, ನೀವು ಪ್ರಶ್ನೆ ಮಾಡ್ಬೇಕು ಇವೆಲ್ಲ. ನೀವು ಮಾಡ್ತೀರಂತ ನಾನು ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.